Hi guys, welcome back to our YouTube channel. Please like, comment, share and subscribe to our channel. ಇವತ್ತು ನಾವು ಮಾಡ್ತಿರೋ ರೆಸಿಪಿ ಬಂದು ಚಪಾತಿ ಮತ್ತು ದಾಲ್. ಅದು ಮಾಡಲಿಕ್ಕೆ ಮೊದಲು ಒಂದು ಪಾತ್ರೆ ತಗೊಳ್ಳಿ. ಅದಕ್ಕೆ 1 ಕಪ್ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. 1 ಸ್ಪೂನ್ ಸಕ್ಕರೆ, 2 ಸ್ಪೂನ್ ಹಾಲು ಹಾಕಿ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿ ಅದನ್ನ ಗಟ್ಟಿ ಆಗೋ ತನಕ ನೀಟಾಗಿ ಕಲಿಸ್ಕೊಳ್ಳಿ. ಅದನ್ನು ಕಲಿಸ್ಕೊಂಡ ನಂತರ ನೀಟಾಗಿ ಅದನ್ನು ನಾದಿಸಿ ಒಂದು ಬೌಲಲ್ಲಿ ಎತ್ತಿಡಬೇಕು. ಅದನ್ನು ಒಂದು ಬೌಲಿಗಿಟ್ಟು ಪ್ಲೇಟ್ ಮುಚ್ಚಿ ಅರ್ಧ ಗಂಟೆ ನೆನೆಯೋಕೆ ಬಿಡಿ ಅದನ್ನು. ಅಷ್ಟರಲ್ಲಿ ನಾವು ದಾಲ್ ಮಾಡ್ಕೊಳ್ಳೋಣ. ಫಸ್ಟ್ ಕುಕ್ಕರ್ ಇಟ್ಕೊಳ್ಳಿ. ಕುಕ್ಕರ್ ಬಿಸಿಯಾದ ನಂತರ 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಜೀರಿಗೆ, 1/4 ಸ್ಪೂನ್ ಮೆಂತ್ಯ ಹಾಕಿ ನೀಟಾಗಿ ಚಟಪಟ ಅನ್ನೋದ್ಮೇಲೆ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಒಂದು ದಪ್ಪದ ಟೊಮೆಟೊ ಹಾಕ್ಕೊಂಡಿದ್ದೀನಿ ಸಣ್ಣಗೆ ಕಟ್ ಮಾಡಿಕೊಂಡು, ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಬೇಯುವಾಗಲೇ ಸಾಲ್ಟ್ ಹಾಕ್ಕೊಳ್ಳಿ, ಆವಾಗ ಬೇಗ ಸಾಫ್ಟಾಗಿ ಬೇಯುತ್ತೆ. ಚೆಕ್ ಮಾಡ್ಕೊಳ್ಳಿ ಟೊಮೆಟೊ ಸಾಫ್ಟಾಗಿದೆ. ಸಾಫ್ಟ್ ಆದ ನಂತರ ನೆನೆಸಿಟ್ಟಿರುವಂಥ ಅರ್ಧ ಕಪ್ ತೊಗರಿ ಬೇಳೆನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಅದಾದ ನಂತರ 2 ಕಪ್ಪು ವಾಟ್ರ್ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು. ಅದಕ್ಕೆ ಪೆಪ್ಪರ್ ಪೌಡರ್ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ 3ರಿಂದ 4 ವಿಷಿಲ್ ಬರೋ ತನಕ ಕೂಗ್ಸ್ಕೊಳ್ಳಿ. ಕೂಗ್ಸ್ಕೊಂಡಿದ ನಂತರ ಅದು ವಿಷಿಲ್ ಹೋಗಲಿ. ಅಷ್ಟರಲ್ಲಿ ನಾವು ಚಪಾತಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋದ. ಫಸ್ಟ್ ಉಂಡೆ ಮಾಡಿಕೊಂಡು ಸ್ವಲ್ಪ ಹಸಿಟ್ಟು ಹಾಕಿ ನೀಟಾಗಿ ಲಟ್ಟಿಸ್ಕೊಳ್ಳಿ ಅದನ್ನು. ನಿಮ್ಗೆ ಎಷ್ಟಾಗಲ ಬೇಕು ಅಷ್ಟಾಗಲ.
ಲಟ್ಟಿಸಿ ಸೈಡ್ಗೆ ಎತ್ತಿಟ್ಕೊತೀನಿ ನಾನಿಲ್ಲಿ. ಈಗ ಎಲ್ಲ ಚಪಾತಿನೂ ರೆಡಿ ಆದಮೇಲೆ ಕಲ್ಲು ಕಾಯಲಿಕ್ಕಿಟ್ಟು ಅದ್ರ ಮೇಲೆ ಚಪಾತಿ ಹಾಕಿ ಎರಡು ಸೈಡ್ ಸ್ವಲ್ಪ ಬೇಯಿಸ್ಕೊಂಡು ನಂತರ ಸ್ಟವ್ ಇಟ್ಟು ಹಿಂಗೆ ಬಿಸಿ ಮಾಡಿಕೊಂಡ್ರೆ ಉಬ್ಬುವಂಥ ಚಪಾತಿ ನಿಮಗೋಸ್ಕರ ರೆಡಿ ಆಗುತ್ತೆ. ನಂತರ ಪ್ರೆಷರ್ ಹೋಗಿದೆಯಾ ಚೆಕ್ ಮಾಡಿ, ಪ್ರೆಷರ್ ಔಟ್ ಆದಮೇಲೆ ದಾಲ್ನ ಬೌಲ್ಗೆ ಹಾಕ್ಕೊಂಡು ಚಪಾತಿ ಜೊತೆ ಸವಿರಿ. Thank you for watching. Please ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.